ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೂಸೇಗೌಡ್ರೆ ಹಾಗೂ ಗೌರವಾನ್ವಿತ ಎಲ್ಲ ಸದಸ್ಯರುಗಳೇ, ಇವತ್ತಿನ ಸಭೆಯಲ್ಲಿ ಉಪಸ್ಥಿತಿರ್ತಕ್ಕಂಥ ನೆಲ್ಲಿತಾಳ್ಪುರ, ಚಂದ್ರವಾಡಿ, ಉಚ್ಚಗಣಿ, ಆಕ್ಲ, ಕಡಬೂರು, ರಾಜೂರು, ಅಲೇನ್ಪುರ, ಕಾಟೂರು, ಬಸಾಪುರ, ಇಬ್ಜಾಲ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳ ಸಿಬ್ಬಂದಿ ವರ್ಗದವರೇ, ಪ್ರತಿ ವರ್ಷದಂತೆ 2023-24ನೇ ಸಾಲದಲ್ಲಿ ನಾವು ಒಂದು ವರ್ಷದಲ್ಲಿ ಏನು ವಹಿವಾಟು ನಡೆದಿತ್ತು ಆಯವ್ಯಯ, ಆ ಸೊಸೈಟಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಇಷ್ಟೊತ್ತವರೆಗೆ ನಿಮಗೆ ಕಳೆದ 22-23ನೇ ಸಾಲನ್ನು ನಡವಳಿಕೆ ಓದೋದ್ರ ಮುಖಾಂತರ 23-24ನೇ ಸಾಲಿನ ಆಯವ್ಯಯವನ್ನು ನೀವು ಮಂಡಿಸೋದ್ರ ಮುಖಾಂತರ ನಿಮ್ಗಳ ಎಲ್ಲ ಅನುಮೋದನೆ ಇದೆ ಅಂತ ತಿಳ್ಕೊತಾ, ನಮ್ಮ ಸಹಕಾರ ಸಂಘ ಸಹಕಾರಿ ಯಾರು ರೈತರುಗಳು ನಮ್ಮ ಸಹಕಾರ ಸಂಘದಲ್ಲಿದ್ದಾರೆ ರೈತರುಗಳು ಯಾರು ಷೇರು ಪಡೆದುಕೊಂಡು ಸದಸ್ಯರಾಗಿದ್ದಾರೆ ಅವರುಗಳ ಸಹಕಾರ ಇಲ್ಲದೆ ಯಾವುದೇ ಸೊಸೈಟಿಗಳು ನಡೆಯಲ್ಲ. ಪರಸ್ಪರ ಒಬ್ರಿಗೊಬ್ರಿಗೆ ವಿಶ್ವಾಸ, ಪ್ರೀತಿ, ವಿಶ್ವಾಸ, ಸಹಕಾರ ಇದ್ದರೆ ಎಲ್ಲ ಸೊಸೈಟಿಗಳು ಅಭಿವೃದ್ಧಿ ಹೊಂದ್ತವೆ. ನಮ್ಮ ಸೊಸೈಟಿನಲ್ಲಿ 2094 ಸದಸ್ಯರುಗಳವ್ರೆ ಟೋಟಲ್. ಅದರಲ್ಲಿ 976 ಸದಸ್ಯರುಗಳು ಮಾತ್ರ ಸಕ್ರಿಯವಾಗಲ್ಲ. ಸಕ್ರಿಯ ಆದ್ರೆ ಹಿಂಗೆ 1200 ರೂಪಾಯಿ ಶೇರ್ ಕಟ್ಟಿ ಅವ್ರ ಸದಸ್ಯತ್ವನ ರಿನ್ಯೂವಲ್ ಮಾಡ್ಕೊಂಡಿರ್ತಕ್ಕಂಥವ್ರು. ಉಳಿಕೆಯವ್ರನ್ನ ನಾವು ನೀವು ಸದಸ್ಯತ್ವನ ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು ಒಂದಲ್ಲ ಎರಡು ಬಾರಿ ನೋಟಿಸ್ ಕೊಟ್ಟಿದ್ದೀವಿ, ಮೌಖಿಕವಾಗಿ ಹೇಳಿದ್ದೀವಿ, ಅವ್ರಿಗೆ ದೂರವಾಣಿ ಮುಖಾಂತರ ತಿಳಿಸಿದ್ದೀವಿ. ಉಳಿಕೆ ಸದಸ್ಯರುಗಳು ಯಾರನ್ನೂ ರಿನ್ಯೂವಲ್ ಮಾಡಿಸ್ಕೊಂಡಿಲ್ಲ. ಈಗ ಇಷ್ಟೊತ್ತವರೆಗೆ ನಮ್ಮ ಮಾಜಿ ಅಧ್ಯಕ್ಷರಾದಂಥ ನಾಗಣ್ಣವರು ಮತ್ತು ಪುಟ್ಟರಾಜ ನಾಯಕರು ಮತ್ತು ಕಾಟೂರು ಶಿವರುದ್ರಪ್ಪನವರು ನಮ್ಮ ಸೊಸೈಟಿನಲ್ಲಿ ಗೊಬ್ಬರ, ಬಿತ್ತನೆ ಬೀಜ, ಔಷಧಿ ಇನ್ನಿತರ ಕೃಷಿಗೆ ಸಂಬಂಧಪಟ್ಟ ಪರಿಕರಗಳನ್ನ ಯಾಕೆ ನೀವು ಸೊಸೈಟಿಲಿ ರಿಯಾಯಿತಿ ದರದಲ್ಲಿ ಕೊಡಬಾರ್ದು ಅಂತ ಅಂದ್ಬಿಟ್ಟು ಒಂದು ಮನವಿನ ನಮ್ಮ ಸಭೆಯಲ್ಲಿ ಮಂಡಿಸಿದ್ದಾರೆ. ನಿಮ್ಮ ಈ ಮನವಿಗೆ ಪೂರಕವಾಗಿ ಸಂಬಂಧಪಟ್ಟ ಇಲಾಖೆಯವ್ರ ಜೊತೆ ವ್ಯವಹರಿಸಿ ಮುಂದಿನ ದಿನಗಳಲ್ಲಿ ಅದನ್ನು ಇಂಪ್ಲಿಮೆಂಟೇಷನ್ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಿಮಗೆ ಭರವಸೆ ಕೊಡ್ತಾ, ಕಳೆದ 23-24ನೇ ಸಾಲಿನಲ್ಲಿ ನಮಗೆ KCC ಬೆಳೆ ಸಾಲ 434 ಜನಕ್ಕೆ ಸಾಲ ಕೊಟ್ಟಿದ್ದೀವಿ. 4,89,78,000 ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಅದರಲ್ಲಿ ಪರಿಶಿಷ್ಟ ಜಾತಿಯ 98 ರೈತರುಗಳಿಗೆ 98,08,000 ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಪರಿಶಿಷ್ಟ ಪಂಗಡದ 55 ಜನ ರೈತರುಗಳಿಗೆ 56,19,000 ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಸಾಮಾನ್ಯ ವರ್ಗದ ರೈತರುಗಳಿಗೆ 281 ಜನಕ್ಕೆ 3,35,51,000 ರೂಪಾಯಿ ಸಾಲ ಕೊಟ್ಟಿದ್ದೀವಿ. ಜೊತೆಗೆ SHG linkage ಸಾಲ, ಈ ಸಂಘಗಳಿದೆ ಏನಿದೆ ನಮ್ಮ ಮೈಕ್ರೋ ಫೈನಾನ್ಸ್ ಅಂತ ಅಂದ್ಬಿಟ್ಟು ಹೊರಗಡೆ ಯಾರು ಸಾಲ ತಗೊಂಡು ಅತಿ ಹೆಚ್ಚಿನ ಬಡ್ಡಿ ಕಟ್ಟಿ ತೊಂದರೆ ಸಿಕ್ಕಾಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಮ ಸಹಕಾರ ಇಲಾಖೆ ನೀವು ರೈತರುಗಳಲ್ಲಿ ಯಾರು 10 ಜನದ ಒಂದು ಟೀಮ್ ಮಾಡ್ಕೊಂಡು ಸಂಘ ಮಾಡ್ಕೊಂಡು ಕರೆಕ್ಟಾಗಿ ದುಡ್ಡನ್ನು ಪ್ರತಿ ತಿಂಗಳು ಕಟ್ಟತಕ್ಕಂಥವ್ರಿಗೆ 9 ಸಂಘಗಳಿಗೆ 17,06,838 ರೂಪಾಯಿ ಸಾಲ ಕೊಟ್ಟಿದ್ದೀವಿ. BDP ಸಾಲ 1999 ಹಿಂದೆ ಇದ್ದಂಥ ಬೋರ್ಡಲ್ಲಿ ಹಿಂದೆ BDP ಸಾಲ ಕೊಡ್ತಿದ್ರು. ಅಂಗಡಿಗಳು ಮತ್ತು ಕುರಿ ಸಾಕಾಣಿಕೆಗಳು ಸಣ್ಣ ಪುಟ್ಟ ಸಾಲಗಳಿಗೋಸ್ಕರ 1,000, 5,000, 10,000, 15,000ದೊಳಗಡೆ 20,000ವರೆಗೆ ಸಾಲ ಕೊಡ್ತಿದ್ರು. ಅದು 85,460 ರೂಪಾಯಿ ಸುಸ್ತಿ ಆಗದೆ. ಇವತ್ತಿನವರೆಗೂ BDP ಸಾಲ ತಗೊಂಡಿರ್ತಕ್ಕಂಥ ರೈತ ಬಂಧುಗಳು ನಾವು ಅವ್ರಿಗೆ ಫೋನ್ ಮಾಡಲಿ, ನೋಟಿಸ್ ಕೊಡಲಿ, ಸೊಸೈಟಿ ದಿಕ್ಕೆ ಮುಖಾನೇ ಹಾಕಲ್ಲ ಅವರು. ನೀವು ಹೇಳ್ತೀರಿ ವಸೂಲಿ ಮಾಡಿ ಅಂತಿದ್ದೀರಿ. ಸರ್ಕಾರದ ನಿಯಮ ಏನಿದೆ ಅಂತಂದರೆ ಯಾವುದೇ ರೈತರುಗಳಿಗೆ ನೀವು ನೋಟಿಸ್ ಕೊಟ್ಟು ಅವ್ರನ್ನ ಕೇಳಬೇಕೇ ಹೊರತು ಅದನ್ನು ಬಿಟ್ಟು ಅವ್ರನ್ನ ಎದುರಿಸೋದು ಬೆದರಿಸೋದು ದಬಾವಣೆ ಮಾಡೋ ಕೆಲಸ ನೀವು ಮಾಡಬಾರ್ದು ಅಂತ ಕೂಡ ಸ್ಪಷ್ಟ ಸೂಚನೆ ಅದು. ನಾವು ಸರ್ಕಾರದ ನಿಯಮಾವಳಿ ಸೂಚನೆ ಇದೆ ಅದ್ರ ಪ್ರಕಾರ ನಡ್ಕೋಬೇಕು ಹೊರತು ನಾವು ರೈತರುಗಳ ಮೇಲೆ ದೌರ್ಜನ್ಯ ಮಾಡೋಕ್ಕಾಗಲ್ಲ. ಈಗ ನೀವೇ ಅಂತಿದ್ದೀರಿ, ಯಾರೋ ಒಬ್ಬ ರೈತರು ಸುಸ್ತಿ ಆಗಿರ್ತಾರೆ, ನಾವೇನು ಮಾಡ್ತೀವಿ, ಸುಸ್ತಿ ಸಾಲ ಬಂದು ರಿನ್ಯೂವಲ್ ಮಾಡಿಸ್ಕೊಳ್ಳಪ್ಪ ಅಂತ ನಾವು ಬಾಗರ್ದ್ರಿವಿ, ಬರೋದಿಲ್ಲ. ಅದರಲ್ಲಿ ಒಂದು 10ರಿಂದ 15 ಜನ ಸಹಕಾರಿಗಳು ನಿಧನ ಆಗವ್ರೆ.